ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾವು ಹಿರಿಯೂರಿಗೆ ಹೋಗ್ತಾ ಇದ್ದೀವಿ. ಯಾಕೆ ಏನು ಅಂತೆಲ್ಲ ಹೇಳ್ತೀನಿ. ಆ್ಯಕ್ಚುಲಿ ನಾನು ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನ್ಗೆ ಅಂತ ಹಿರಿಯೂರಿಗೆ ಹೋಗ್ತಾ ಇದ್ದೀನಿ. ನಂದು, ಐರಾದು, ಪಾಪುದು ಎಲ್ಲರದು ಲಗೇಜ್ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ಡಾಕ್ಟರ್ ಎಷ್ಟು ದಿನ ರೆಸ್ಟ್ ಮಾಡೋದಕ್ಕೆ ಹೇಳ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಒನ್ ಟೆನ್ ಡೇಸ್ಗಾಗೋಷ್ಟು ಲಗೇಜನ್ನು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ತಮ್ಮ ಇವಾಗ ಲಗೇಜ್ ಎಲ್ಲ ಕಾರಲ್ಲಿ ಪ್ಯಾಕ್ ಮಾಡ್ತಾ ಇದ್ದಾನೆ. ನಮ್ಮ ಕಾರ್ ಡಿಕ್ಕಿ ಅಂತೂ ನೋಡಬೇಡ್ರಿ, ಫುಲ್ಲು. ಜೊತೆಗೆ ಇದು ನಿಂತ್ಕೊಳ್ಳೋದು ಇಲ್ಲ, ಕಾರ್ ಡಿಕ್ಕಿ ಡೋರು, ಅದನ್ನ ಇಟ್ಕೊಂಡೆ ಪ್ಯಾಕ್ ಮಾಡಬೇಕು ಅಂತ. ಇಂಟರ್ನ್ಯಾಷನಲ್ ಕಾರು ನಮ್ಮದು. ಲಾಸ್ಟ್ ವೀಕಲ್ಲೇ ಎಕ್ಸಾಮ್ ಮುಗ್ದಿತ್ತು, ಬಾರೆ ಅಂತಂದ್ರೆ ಈ ವೀಕ್ ಬಂದಿದ್ದಾಳೆ. ಎಕ್ಸಾಕ್ಟಾಗಿ ಇನ್ನೇನು ನಾನು ಹೊರಡಬೇಕು ಅವಾಗ ಬಂದಿದ್ದಾಳೆ. ಮಾತಾಡ್ಸಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ. ನಾನು ಎಷ್ಟು ದಿನಕ್ಕೆ ಬರ್ತೀನಿ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಈಗಲೇ ಬಾಯ್ ಹೇಳ್ತಾ ಇದ್ದೀನಿ. ಬಾಯ್ ಬಾಯ್. ಯಾವಾಗ ಹೋಗ್ತೀಯ ವಾಪಸ್ಸು?
ನಾನು ಸೋಮವಾರ ಹೋಗೋದು.
ಸೋಮವಾರ ಹೋಗ್ತಾಳಂತೆ. ನಾವಿರೋವಾಗ ಅವ್ರಿರಲ್ಲ, ಅವ್ರಿರೋವಾಗ ನಾವಿರಲ್ಲ. ಕಾಲೇಜಿಗೆ ಸೇರ್ಕೊಂಡ್ಬಿಟ್ರೆ ಇದೇ ಗೋಳು. ಕಸಿನ್ಸಿಗೆ ಎಲ್ಲರಿಗೂ ಮೀಟ್ ಆಗಕ್ಕೆ ಹಬ್ಬ ಹರಿದಿನಗಳನ್ನೇ ಕಾಯ್ಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ಫೋರ್ ಓ ಕ್ಲಾಕ್ ಆಗಿದೆ, ಇವಾಗ ಬಿಟ್ಟಿದೀವಿ. ಬೆಳಗ್ಗೆಯಿಂದ ಹೇಳ್ದೆ ಬೇಗ ಹೋಗೋಣ ಬೇಗ ಹೋಗೋಣ, ಅಲ್ಲಿ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರನ್ನ ಬೇರೆ ಕೇಳ್ಕೊಂಬರ್ಬೇಕು ಅಂತ. ಬೇಸಿಗೆ ಶುರುವಾಗಿರೋದ್ರಿಂದ ಯಾವುದೋ ಪೈಪ್ ಲೈನ್ ಪೈಪ್ ಲೈನು ಅಂತ ಬೆಳಗ್ಗೆಯಿಂದ ಮಾಡಿ ಮಾಡಿ ಇವಾಗ ಕರ್ಕೊಂಡು ಹೊರಟಿದ್ದಾನೆ. ಅಲ್ಲಿಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ. ಊಟ ಕೂಡ ಮಾಡಿಲ್ಲ ಇವಾಗ. ಇವನಿಗೆ ಕಾಯ್ಕೊಂಡು ಕುತ್ಕೊಂಡು ಚಿಕ್ಕನಾಯಕನಹಳ್ಳಿಯಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೊರಟಿದೀವಿ. ಆ್ಯಕ್ಚುಲಿ ಇದು ಕಾರ್ ನಮ್ದಲ್ಲ, ಡೀಡಿದು. ನಮ್ಮ ಕಾರ್ನ ಒಂದು ಅಪೂರ್ವಂಗೆ ಈಗ ಡೆಲಿವರಿ ಟೈಮ್ ಅಂದ್ಬಿಟ್ಟು ಅವನು ಧರ್ಮಸ್ಥಳಕ್ಕೆ ತಗೊಂಡೋಗಿದ್ದಾನೆ, ಬೆಳ್ತಂಗಡಿಗೆ. ಸೊ ನಾವಿವಾಗ ನಮ್ಮ ಹಳೆ ಕಾರಲ್ಲಿ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಈ ಕಾರಲ್ಲಿ ಹೋಗಿ. ಇದ್ರ ಬಿಸಿಲು, ಅದಕ್ಕೆ ಇವನು ಕಣ್ ಪಿಳ ಪಿಳ ಅಂತ ಬಿಡ್ತಾ ಇದ್ದಾನೆ. ಚಿಕ್ಕನಾಯಕನಹಳ್ಳಿಗೆ ಬಂದಿದ್ದೀವಿ ಈಗ. ಬಿಸಿ ಬಿಸಿ ಗೋಬಿ ಹಾಕ್ತಾ ಇದ್ರು, ಸೊ ಗೋಬಿ ತಿನ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೊರಟಿದೀವಿ. ಯಾರ್ದೋ ಟೆಸ್ಟ್ ಪೇಪರ್ ಪಾಪ ಹರಿದು ಗೋಬಿ ಮಾಡಕ್ ಇಟ್ಕೊಂಡಿದ್ದಾರೆ. ಗೋಬಿ ಅಂತೂ ಬಿಸಿನೂ ಇತ್ತು, ಖಾರನೂ ಇತ್ತು. ಯಪ್ಪ, ನನ್ಗಂತೂ ನಾಲ್ಗೆ ಎಲ್ಲ ಫುಲ್ ಉರಿತಾ ಇದೆ. ಅದಕ್ಕೆ ಎಲ್ಲಾದ್ರೂ ಕಬ್ಬಿನ ಹಾಲು ಸಿಕ್ಕಿದ್ರೆ ನಿಲ್ಸು ಅಂತ ಹೇಳಿದೀನಿ. ಯಾಕೆಂದ್ರೆ ನಾನು ಇನ್ನ ತಣ್ಣೀರ್ ಕುಡ್ದಿಲ್ಲ. ಕಬ್ಬಿನ ಹಾಲಾದ್ರೆ ಕುಡಿಬೋದು, ಅದು ಕೂಡ ಹೀಟ್ ಅಲ್ವಾ, ಹಂಗಾಗಿ ಸ್ವಲ್ಪ ಕೋಲ್ಡ್ ಇದ್ರೆ ಚೆನ್ನಾಗಿರುತ್ತೆ. ಆಕ್ಚುಲಿ ಕಬ್ಬಿನ ಹಾಲು ನನ್ನ favourite. So enjoying the cool cool ಕಬ್ಬಿನ ಹಾಲು. ಇನ್ನೇನು ಹಿರಿಯೂರು ಹತ್ರತ್ರ ಇದ್ದೀವಿ, ನೋಡ್ಬೋದು ಅಲ್ಲಿ ಗಾಳಿಯಿಂದ ವಿದ್ಯುತ್ತನ್ನು ತಯಾರಿಸುವಂಥ ದೊಡ್ಡ ದೊಡ್ಡ ಫ್ಯಾನ್ಗಳು ತುಂಬಾ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಅದರಲ್ಲೂ ಐರಾ ಅಂತೂ ಆ ಫ್ಯಾನ್ಗಳನ್ನ ನೋಡಿ ಸಖತ್ ಖುಷಿ ಪಡ್ತಾ ಇದ್ಲು. ಬಿಸಿಲು ಅಂತ ಬಿಸಿಲಿಂದ ಸಂರಕ್ಷಿಸೋಕೆ ಅಡಿಕೆ ಗಿಡಗಳಿಗೆಲ್ಲ ಈ ರೀತಿ ಸುಣ್ಣ ಬಳ್ದಿದ್ದಾರೆ. ಲಾಸ್ಟ್ ವೀಕಲ್ಲಿ ನನ್ನ ತಮ್ಮ ಕೂಡ ನಮ್ಮ ಜಮೀನಲ್ಲಿ ಇದೇ ರೀತಿ ಅಡಿಕೆ ಗಿಡಕ್ಕೆ ಸುಣ್ಣ ಎಲ್ಲ ಹೊಡೆಸಿ ಹೊಸ ಮಣ್ಣೆಲ್ಲ ಹಾಕಿಸಿ ತೋಟನ ರೆಡಿ ಮಾಡಿ ಬಂದಿದ್ದಾನೆ. ಶಬಾಷ್ ಪ್ರತಾಪ್.
ನಿಜವಾಗ್ಲೂ ತಮಾಷೆ ಅಲ್ಲ ರೈತರ ಕೆಲಸ ಅನ್ನೋದು. ಎಷ್ಟು ಕಷ್ಟ ಇರುತ್ತೆ ಅಂದರೆ, ಒಂದು ವಾರದಿಂದನೂ ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ತೋಟದಲ್ಲೇ ಇದ್ದ. ಕೆರೆನಲ್ಲಿ ಒಳ್ಳೆ ಮಣ್ಣು ಸಿಗ್ತಾ ಇತ್ತು ಅಂತ ಹೇಳ್ಬಿಟ್ಟು ನಾನ್ನೂರು ಲೋಡು ಮಣ್ಣನ್ನು ಓಡಿಸಿರೋದು ತೋಟಕ್ಕೆ. ಇನ್ನು ಬೇಸಿಗೆನಲ್ಲಿ ಗಿಡಗಳು ಒಣಗುತ್ತವೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಕಂಪ್ಲೀಟಾಗಿ ಸುಣ್ಣವನ್ನು ಬಳಿದಿದ್ದಾರೆ. ಡಿಡಿ ಕೂಡ ಬಂದಿದ್ದ ನಮ್ಮ ಮನೆ ಕೆಲಸ ಮಾಡೋದಕ್ಕೆ. ಪಾಪ ಅವನು ಪ್ರತಿ ಇಬ್ಬರೂ ಸೇರಿಕೊಂಡು ತೋಟನ ಎಷ್ಟು ಕಾಪಾಡ್ಕೊಂಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ ನೋಡಿದ್ರೆ. ಈಗ ಮಣ್ಣೆಲ್ಲ ಒಡಿಸಿ ಟ್ಯಾಕ್ಟ್ರ್ನಲ್ಲಿ ಒಂದು ಸಮ ಮಾಡಿಸಿ ಡ್ರಿಪ್ ಫೈರ್ ಎಲ್ಲ ಬಿಟ್ಟು ನೀರೆಲ್ಲ ಬರುತ್ತಾ ಅಂತ ನೋಡಿ. ಹನ್ನೆರಡು ಗಂಟೆ ನೈಟ್ ಕರೆಂಟ್ ಇದ್ದರೆ ಹನ್ನೆರಡು ಗಂಟೆಗೆ ಎದ್ದೋಗ್ತಾ ಇದ್ರು. ರಾತ್ರಿ ಮೂರು ಗಂಟೆ ಕರೆಂಟು ಅಂದರೆ ಮೂರು ಗಂಟೆಗೆ ಎದ್ದೋಗ್ತಾ ಇದ್ರು. ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಅಫಿಷಿಯಲ್ಸೇ ಇರ್ಬೋದು, ಬಟ್ ತೋಟದ ಕೆಲಸ ಅಂದರೆ ತುಂಬಾ ಕಷ್ಟಪಟ್ಟು ಮಾಡ್ತಾರೆ. ನಮಗೆ ರೈತರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಅಷ್ಟು ನೀಟಾಗಿ ತೋಟನ ಮೇಂಟೈನ್ ಮಾಡೋದಕ್ಕೆ ಪರದಾಡ್ತಾರೆ. ನೀರಿರಲ್ಲ, ನೀರು ಬೇಕು ಅಂತ ಹೇಳ್ಬಿಟ್ಟು ಮುಂದಾಲೋಚನೆಯಿಂದ ಇಷ್ಟೆಲ್ಲ ಮಾಡಿಸಿದ್ದಾರೆ. ನೋಡ್ಬೋದು ನಮ್ಮ ತೋಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಅಂತ. ನೆಕ್ಸ್ಟ್ ಇಯರಿಂದ ಫಸಲು ಬಿಡೋದಕ್ಕೆ ಅಡಿಕೆ ಗಿಡಗಳು ತಯಾರಾಗಿ ನಿಂತಿದ್ದಾವೆ. ಮುಸ್ಸಂಜೆ ಹೊತ್ತಿನಲ್ಲಿ ನಮ್ಮ ತೋಟದ ವ್ಯೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ? ಕೇಸರಿ ಬಿಳಿ ಹಸಿರು ಥರ ಕಾಣಿಸ್ತಾ ಇತ್ತು. ಆನ್ the way car ನಿಲ್ಲಿಸಿ ಕ್ಯಾನಲ್ಲಿ ನೀರಿಟ್ಕೊಳ್ತಾ ಇದೀವಿ ಟ್ಯಾಂಕಲ್ಲಿ. ಯಾಕೆ ಅಂತ ಹೇಳಕ್ಕಾಗಲ್ಲ, ಮಕ್ಳನ್ನ ಕರ್ಕೊಂಬಂದ್ರೆ ನಿಮ್ಗೂ ಅರ್ಥ ಆಗುತ್ತೆ ಮಧ್ಯದಲ್ಲಿ ಈ ತರ ನೀರು ಹಿಡಿಯುವಂತ ಪರಿಸ್ಥಿತಿ ಏನಕ್ಕೆ ಬರುತ್ತೆ ಅಂತ. ಮಿಡಲಲ್ಲಿ ಒಂದು ಬ್ರೇಕ್ ತಗೊಂಡು ನಾವೀಗ ಹಿರಿಯೂರನ್ನ ತಲುಪಿದೀವಿ. ನಮ್ಮ ಆಂಟಿಯವರು ಈಗ ಹೊಸದಾಗಿ ಮನೆಯನ್ನ ಕಟ್ಸೋದಕ್ಕೆ ಹಿಡಿದಿದ್ದಾರೆ. ಕೆಳಗಡೆ ಮನೆಯಲ್ಲಿ ಇರ್ತಾ ಇದ್ರು, ಈಗ ಮೇಲ್ಗಡೆ ಒಂದು ದೊಡ್ಡದಾಗಿ ಮನೆಯನ್ನ ಕಟ್ಟಿಸ್ಕೊಳ್ತಾ ಇದ್ದಾರೆ. ಬೆಳಗ್ಗೆ ತಾನೇ ಬಾಗಿಲು ಪೂಜೆಯನ್ನ ಮಾಡಿದ್ದಾರೆ. ನಾವು ಬರ್ತೀವಿ ಅನ್ಕೊಂಡಿದ್ರು, ಬಟ್ ನಾವು ಬರೋದು ಸಾಯಂಕಾಲ ಆಗಿತ್ತು. ಇನ್ನೇನು ಗೃಹ ಪ್ರವೇಶಕ್ಕೆ ಬರ್ತೀವಲ್ಲ, ಆವಾಗ ಫುಲ್ ಮನೆನ ತೋರಿಸ್ತೀನಿ. ಮನೆ ಅಂತೂ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಕೆಳಗಡೆ ಇರೋ ಮನೆ ಚಿಕ್ಕದಾಯಿತು ಅಂದ್ಬಿಟ್ಟು ಇವಾಗ ನನ್ನ ತಂಗಿ ತಮ್ಮ ಇಬ್ಬರು ಇರೋದ್ರಿಂದ ತುಂಬ ದೊಡ್ಡದಾಗಿ ಮನೆನ ಕಟ್ಟಿಸ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಇವರೇ ನಮ್ಮ ಆಂಟಿ. ಆಂಟಿ ಅಂದರೆ ನಮ್ಮ ಅಮ್ಮನ ತಂಗಿ. ಆಪರೇಷನ್ ಹಿರಿಯೂರಲ್ಲಿ ಏನಕ್ಕೆ ಅಂದರೆ ನಮ್ಮ ಮನೆಯಲ್ಲಿ ಮೂರೂ ಜನ ಕೆಲ್ಸಕ್ಕೆ ಹೋಗೋದ್ರಿಂದ ಇಬ್ಬರು ಮಕ್ಕಳು ನಾನು ಒಬ್ಬಳೇ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಆಂಟಿ ಇಲ್ಲೇ ಬಾ ಮಾಡಿಸ್ತೀನಿ ಅಂತ ಕಸ್ಕೊಂಡಿದ್ದಾರೆ. ಆ ಮನೆನೂ ಕಟ್ಟಿಸ್ತಾ ಇದೆಯಾ, ನಾನು ಇಲ್ಲಿ ಬಂದರೆ ತೊಂದರೆ ಆಗಲ್ವಾ?
ಏನು ತೊಂದರೆ ಆಗಲ್ಲ, ಮಕ್ಳಿಗೆ ಮಾಡಕ್ ತೊಂದರೆ ಇರಲಿ.
ಒಂಥರ ಚಿಕ್ಕ ವಯಸ್ಸಿಂದ ಇವರೇ ಸಾಕಿ ಬೆಳೆಸಿದ್ದು, ಹಂಗಾಗಿ ಆಂಟಿ ಅಂದ್ರೆ ಸ್ವಲ್ಪ ಅಟ್ಯಾಚ್ಮೆಂಟ್ ಜಾಸ್ತಿ. ಅದಕ್ಕೋಸ್ಕರ ಧೈರ್ಯ ಮಾಡಿ ಇಲ್ಲಿ ಇರ್ತೀನಿ ಅಂತ ಬಂದಿದ್ದೀನಿ. ಇಲ್ಲಿರೋದಾದ್ರೆ ಏನು ಯೋಚನೆ ಇರಲ್ಲ, ಒಂಥರ ನಮ್ಮ ಮನೆಯಲ್ಲಿ ಎಷ್ಟು ಫ್ರೀ ಆಗಿರ್ತೀವೋ ಅದಕ್ಕಿಂತ ಜಾಸ್ತಿ ಫ್ರೀ ಆಗಿರ್ತೀವಿ ಇಲ್ಲಿ. ಸೊ ಒಂಥರ ಅಮ್ಮ ಇದ್ದಂಗೆನೆ ಆಂಟಿ. ಇವನು ನನ್ನ ತಮ್ಮ, ಅಂದ್ರೆ ನಮ್ಮ ಆಂಟಿ ಮಗ. ಈಗ ಫಿಲಿಪ್ಸ್ ಕಂಪನಿನಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಬ್ಯಾಂಗ್ಳೂರಲ್ಲಿ.
ನಾನು ನಮ್ಮ ಆಂಟಿ ಜೊತೆ ಇರುವಾಗ ಐರಾಗಿಗೆ ಎಷ್ಟು ಏಜು, ನನಗೂ ಅಷ್ಟೇ ಏಜು. ಅಮ್ಮಂಗೆ ಪ್ರತಿ ಹುಟ್ಟೋವಾಗ ನನ್ನನ್ನು ಇಬ್ರು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ ನಮ್ಮ ಆಂಟಿ ಕಂತಕೆರೆ ಕರ್ಕೊಂಬಂದು ಸಾಕೊಳ್ತಿದ್ರಂತೆ. ಒಟ್ನಲ್ಲಿ ನಾನು ಹೈಸ್ಕೂಲ್ವರೆಗೂ ನಮ್ಮ ಆಂಟಿ ಜೊತೆನೆ ಬೆಳೆದಿದ್ದು, ಚಿಕ್ಕೋಳಿಂದ ಹೈಸ್ಕೂಲ್ವರೆಗೂ. ಹೈಸ್ಕೂಲ್ಗೆ ನಾನು ನಮ್ಮ ಅಪ್ಪ ಅಮ್ಮನ ಜೊತೆಲಿ ಇರಬೇಕು ಅಂತ ಹೇಳಿ ಹೊಸಳ್ಳಿಗೆ ಬಂದಿದ್ದು. ಸೊ ಅವ್ರ ಋಣ ನನ್ನ ಮೇಲೆ ತುಂಬಾನೇ ಇದೆ. ಅಮ್ಮನ ಥರನೇ ನೋಡ್ಕೊಂಡಿದ್ದಾರೆ. ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತ ಹೆಂಗೆ ಹೇಳ್ತಾರೋ, ಇವ್ರ ಋಣನೂ ನಂಗೆ ತೀರ್ಸಕ್ಕಾಗಲ್ಲ. ಒಂಥರ ಅಮ್ಮನೇ ಅವರೂ. ಅದಕ್ಕೋಸ್ಕರನೇ ಇಷ್ಟು ಒಂದು ಕಾನ್ಫಿಡೆಂಟ್ ಆಗಿ ಆಪ್ರೇಷನ್ ಮಾಡಿಸ್ಕೊಂಡು ಇಲ್ಲೇ ನೋಡ್ಕೊಳ್ತೀನಿ ಬಾ ಅಂದರೆ ನಮ್ಮನೆಯಲ್ಲಿ ಇರೋ ಥರನೇ ಅಂತಾನೆ ಬಂದಿದ್ದೀನಿ. ಆ್ಯಕ್ಚುಲಿ ಒಂದು ಹೇಳಬೇಕು ಅಂತಂದರೆ ಆಪ್ರೇಷನ್ ಬಗ್ಗೆ ನನಗೆ ಝೀರೋ ಐಡಿಯಾ, ನನಗೆ ಏನೂ ಗೊತ್ತಿಲ್ಲ. ಮಾಡಿಸ್ಕೊಂಡಿರೋರು ಎಲ್ಲರೂ ಹೇಳಿದ್ದಾರೆ, ಕೆಲವರೆಲ್ಲ ತುಂಬ ಪೇಯ್ನ್ ಆಗುತ್ತೆ ಅಂತ ಹೇಳ್ತಾರೆ, ಕೆಲವರು ಏನೂ ಗೊತ್ತೇ ಆಗಲ್ಲ, ಪೇಯ್ನೇ ಆಗಲ್ಲ ಅಂತ ಹೇಳ್ತಾರೆ. ಸೊ ಆಪ್ರೇಷನ್ ಹೇಗಿತ್ತು, ಹೇಗಾಯಿತು ಅನ್ನೋದೆಲ್ಲ ನಾಳೆ ನಾನು ಹಾಸ್ಪಿಟಲಿಗೆ ಹೋಗ್ತೀನಲ್ಲ, ಆ ಒಂದು ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನನ್ನ ಆಪರೇಷನ್ ವ್ಲಾಗ್ನೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ thank you so much.